ಅವಿ ಕಾಸ.
ಇವ್ರಿಬ್ರು ಅಕ್ಕ ತಂಗ್ಯಾರನ? ಅಕ್ಕ ತಂಗ್ಯಾರು ಕೂಡ್ಯಾರು,
ಅಣ್ಣ ತಮ್ಮ ಕೂಡ್ಯಾರು.
ಅಕ್ಕ ತಂಗಿ ಲವ್ವ ಮಾಡ್ಯಾರು.
ಏ ಇಲ್ಲಪ್ಪ, ಹಾ ಇಲ್ಲ, ಆತರ ಮಾಡಂಗಿಲ್ಲ ನಾವು.
ಅಲ್ಲ, ನಿನಗ ನಿನಗ ಬಾಳ ಫರ್ಕ್ ಐತಲ್ಲ.
ನಾನು ನಾನು ನಮ್ಮ ಅಪ್ಪನಂಗ, ನಮ್ಮ ತಂಗಿ ಸೇಮ್ ನಮ್ಮ ಮಮ್ಮಿ ಹಂಗ.
ಇಲ್ಲ ಬಾ, ನೀ ಅಕ್ಕ ನನಗ ಡೌಟ್ ಅವ. ಇದು ಗ್ವಾಂಜೋಳದ ಹೊಲ್ದಾಗ ಕಾಂಗ್ರೆಸ್ ಹುಟ್ಟಿದಾಗ ಆಗೈತಿ ಇದು.
ಏ ಯಾಕ ಹಂಗಕ್ ಮಾತಾಡ್ತೀನಿ ನಮ್ಮ ಅಕ್ಕಗ?
ಏಯ್ ಹಿಡದ ಇಬ್ರು ಪುರ್ರ ಅನಿಸ ನಡ್ರಿ.
ಹಾ ಓಯ್ ನೋಡಕ್ಕ, ಜಾಸ್ತಿ ಮಾತಾಡ.
ಮಕಾನ ಏನೋ ನೋಡಿ ಹೇಗದ ನೋಡು, ಸೀತಿಮನಿ ಜಾತ್ರೆ ಟುಬ್ಬ ಮಾರೋಗ್ಯಾವ ಎರಡು.
ಇಟ್ಟು ಚಂದ ಬ್ಯೂಟಿಫುಲ್ ಆಗಿದ್ದೀವಿ ನಾವು, ಚಂದ ಅದೀವಿ ಇಲ್ಲ?
ಅಣ್ಣ ಕರೆ ಹೇಳ್ರಿ, ಇವ್ರು ನೋಡಕ್ ಚಂದ ಅದಾರ. ಏ ತಡಿ, ಬಾಯ್ಲ್ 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 ಬಾಯ್ಲ್. ಏ ಅಣ್ಣ, ಇವ್ರಿಬ್ರು ನೋಡಕ್ ಎಷ್ಟ್ ಮಂದಿ ಬಂದಿರಿ ಕೈ ಹತ್ರಿ.
ಸುಳ್ಳು ಹೇಳ್ಬೇಡ್ರಿ ನೀವು. ಎತ್ರಿ ಎತ್ರಿ ಹೌದು ಹುಲಿ.
ತಡಿ, ನೀವು ಇವ್ರಿಬ್ರು ನೋಡಕ್ ಬಂದಿರಿ ನೀವು?
ನೋಡಲಿ ನಮ್ಮ ಮೌನಾರ.
ನಿಮ್ಮ ಕೈ ಕರಿ ನಾಗರಾವ್ ಕಡಿಯ. ಏ ನಮ್ಮ ಪಲ್ವಿ ನೋಡಕ್ ಎಷ್ಟ್ ಮಂದಿ ಬಂದಿರಿ ಕೈ ಹತ್ರಿ.
ನೋಡಲಿ ನೋಡಲಿ.
ಶಾಂತಿ ತಡಿ ಅಣ್ಣ, ನಮ್ಮನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ?
ಹೈ
ಅಯ್ಯೋ ನಾವ್ ಅಲ್ಲಪ್ಪ. ಏ ಸಾಕ. ಏ
ಏ ನಮ್ ಹೆಣ್ಮಕ್ಳು ಯಾಕೆ ಎತ್ತಿರವ? ನಾವ್ ಹೇಳ್ದಾಗ ಎತ್ರಿ.
ಏ ಅಪ್ಪಿ ನಿನ್ ಏ ಈಕಿ ನೋಡಕ್ ಎಷ್ಟ್ ಮಂದಿ ಬಂದಿರಿ ಅವ?
ನನ್ನ ನೋಡಕ್ ಎಷ್ಟ್ ಜನ ಬಂದಿರಿ?
ಸಾಕ್, ನಾನು ನೋಡಕ್ ಎಷ್ಟ್ ಮಂದಿ ಬಂದಿರಿ? Thank you, love you ಅಣ್ಣ, ಲವ್ you so much. ನಿಮ್ ಪ್ರೀತಿ ಹಿಂಗ ಇರ್ಲಿ ಯಾವತ್ತು ನಮ್ಮ ಮ್ಯಾಗ. Thank you. ಹಾ thank you.
ಹಿಂಗ ಮಾಡ್ ಮಾಡ ಗಿಡ ಏರ್ಸಿ ದೊಡ್ಡದು.
ನಾವು ಗಿಡ ಏರ್ಸು ಮಂದಿ ಅಲ್ಲ, ಗಿಡ ಹತ್ತಿದ್ಯಾರನ್ನ ಇಳಿಸು ಮಂದಿ ನಾವು. ಜೀವನದಾಗ ನಾ ಒಂದ್ ಮಾತು ಹೇಳ್ತೇನ್ರಿ,
ಏನದು?
ಬಾ,
ಹೆಡೆ ಎತ್ತಿದ ನಾಗರ ಹಾವು ನಂಬು ಗೆಳೆಯ, ಈ ನಗುವಂತ ಹುಡುಗಿಯರನ್ನ ಯಾವತ್ತು ನಂಬಡೋ ಗೆಳೆಯ, ನಂಬಡ.
ಕಡಿತೈತದ.
ನಂಬೇಕು ಗೆಳೆಯ, ನಂಬೇಕು. ನಾವಿಲ್ದೆ ನಿಮ್ಗೆ ಜೀವನನೇ ಇಲ್ಲ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಆಹಾ ಆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರಣ ಅಂತ ಹುಡುಗಿಯಾರಿಗೊಂದು ಬೆಲೆ.
ಹಾ ಅಲ್ಲ ಗೊತ್ತಾತಿಲ್ಲ ನೋಡಲಿ ಸುಳೆ ಮಕ್
ಅಣ್ಣ ನೀ ಏನು ಮಾರ್ಯ ಹೋಗೋ ನೀನ ಮಂಜಾಳ ಹೊಲಿ. ಅವ ಬಂದಿದ್ ಸ್ಟೈಲ್ ನೋಡಿದ್ರೆ ಹೆಂಗಿತ್ತು ಗೊತ್ತನ?
ಹೆಂಗ?
ಈ ಹಸ್ ತುಲಿ ಬ್ಯಾಟಿ ಆಡಕ್ ಬರುತ್ತಲ್ಲ, ಯವ್ವ ಎದೆ ಸೊಳ್ಳ ಅಂತವ. Thank you.
ಎಷ್ಟ ಎಷ್ಟೈತ್ ಕೇಳ ಹೊಲ.
ಏ ಅಣ್ಣ, ಹೊಲ ಎಟ್ಟೈತೆ ನಿಂದ? ಹತ್ತು ಎಕರೆ ಕಬ್ಬಿನ ಹೊಲ ಐತಂತ ನಾವು.
ಅವಿ ಹ್ಞೂ ಅನ್ನೋನ ಬ್ಯಾಡ.
ಆ ನೌಕರಿದವ ಇರ್ಲಕ್ಕ.
Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ
ಹೌದು, ಆಕ್ಚುಲಿ ನನ್ನ ಫೋನ್ ಬಂದ್ ಸ್ಕ್ಯಾನರ್ ಸ್ಕ್ಯಾನರ್ ಕೊಡ್ತೀನಿ.
ನಿಂದ ನಿಂದ ಬೇಡ, ನಿಮ್ಮ ಅಕ್ಕನ ಕೊಡು ಸ್ಕ್ಯಾನರ್ ದೊಡ್ಡದೈತಿ, ಅಲ್ಲಿ ನಿಂತು ಸ್ಕ್ಯಾನ್ ಮಾಡಿದ್ರು ಅಕ್ಕೈತಿ.
ಏ ಅಕ್ಕ ಅದರ ಅಂತಂದ್ರ ನೋಡಿ ಎಷ್ಟ್ ಸ್ವರ್ಗ್ಯಾಕತ್ತಾಳ. ಹಾ, ಸುಮ್ ಸುಮ್ನೆ ಅನ್ಬೇಡ.
ಒಂಚೂರ್ ಹಿಂಗ್ ಹೋಗಿ ಬಾ, ಹಿಂಗ್ ಹೋಗಿ.
ಕ್ಯಾಟ್ ವಾಕ್, ಕ್ಯಾಟ್ ವಾಕ್. ಹಿಂದಿನ ದಿನಮಾನಗಳಲ್ಲಿ ಮಿಸ್ ಇಂಡಿಯಾ ಆಗ್ತಾಳ, ಮಿಸ್ ಇಂಡಿಯಾ.
ಏಯ್ ತಡಿ, ಇನ್ನು ಒಂಚೂರ್ ಹತ್ತತ್ತು ಹೋಗಿ ಹೊಳ್ ಬಾ. ಹ್ಮ್ ಹೋಗ್, ಹ್ಮ್ ಹೋಗ್.
ಆ ಹೋಗಕ್ಕ ಹೋಗ. Wow, so nice.
ಏಯ್ ಪೂರ ಅದನ್ನ ಮುಟ್ಟಿ ಬರ್ತೀಯ ಅಂತ ಅವ್ರು ತೆಗಿಲೆ. ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರ ರಾಣಿ.
ಏ ಅಕ್ಕ, ಏ ಅಕ್ಕ, ಪ್ರಾಕ್ಟೀಸ್ ಆಗ್ತೈತಿ ಹೋಗ.
ಹ್ಮ್ ಹೋಗ್.
ಇದು ಕ್ಯಾಟ್ವಾಕ.
ಹೌದು, ಕ್ಯಾಟ್ ವಾಕ್ ಅದು.
ಆ ಡಾಂಬರ್ ರೋಡ್ ರೂಲರ್ ಅಡ್ಡಾಡಿದಾಗ ಆಗತ್ತ.
ನಮ್ಮ ಅಕ್ಕ ಮಾಡೆಲ್ ಕ್ಯೂನ್ ಅದಾಳ.
ಇದು ಮಾಡಲ್ಲ ಅಲ್ಲಿ ಇದು ಡಕೋಟ ಬ್ಯಾರಲ್ ಇದು.
ಅವಿ ಅವಿ ಮಾಮ.
ಏಯ್ ಮಾಮ ಅಂದ್ರ ನಿನ್ನ ನೋಡಿ ಬಾವು ಕಾಣಿಸ್ತೀನಿ ನಿನ್ನ.
ಬೌಕ್ ಅಂದ್ರೇನು?
ಮಾಮ ಅಂದಂದ್ ಎರಡ್ ಎಕರೆ ಹೊಲ ಮಾರ್ಯಾರ ಇವ್ ನಾವು ಸುಳ.
ಏನೇನು ಏನು ಕೊಟ್ಟಿ ನಮಗ? ನಮ್ ತಂಗಿಗೆ ಎರಡೆರಡು ಜೊತೆ ಅರ್ಬಿ ಕೊಡಿಸಿ ನೋಡ, ಅವ್ ಬಿಟ್ರಿ ಏನೂ ಇಲ್ಲ.
Thank you. ಅಯ್ಯೋ ಕಲೆ ಬಾಯ್ ಇಲ್ಲಿ.
ನೋಡ ಕೊಟ್ಟನ ಹೇಳ ನೋಡವ. ಮತ್ ನಾವು
ಅಣ್ಣ ಈಗ ಹೆಂಗದ ಹೇಳ್ರಿ ನೋಡಕ, ಒಬ್ರ ಹೇಳ್ರಿ ನೋಡಂಗ್ ಕರೆಕ್ಟ್.
ಚಂದ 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 ಆಗ
ಏಯ್ ಅವನವನ ಹೊಸ ಮನಿ ಮ್ಯಾಗಿಟ್ಟು ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ಬಾ
ನಿಮ್ಮ ನಿಮ್ಮ ಅವನಗತ್ತಾಳ ನೋಡಲ್ಲಿ ಅಲ್ಲಿ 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 ಅಲ್ಲಿ.
ಮಮ್ಮಿ ಮಮ್ಮಿ ಅಲ್ಲಿ ನೋಡಲ್ಲಿ ಸೆರಗೋಚೊಂದಳ ನೋಡಲ್ಲಿ
ಆ ಯಾರು ನಿಮ್ಮ ಅವ? ಅಲ್ಲ ಕಳ್ಳಿ ನಗತಾಳ ನಗತಾಳ. ಆಕೆ ಏನಾಗ್ಬೇಕು ನಿಂಗ?
ನಮ್ಮವ್ವ.
ನಾ ಏನಾಗ್ಬೇಕು?
ಈ ಅತ್ತಿ ನಿನಗ ಅಳ್ಯ.
ಏಯ್ ಆಕೆ ಏನಾಗ್ಬೇಕು?
ಮಮ್ಮಿ.
ನಾ ಏನಾಗ್ಬೇಕು?
ಅಳಿಯ.
ಆಕೆ ಏನಾಗ್ಬೇಕು?
ಅವ್ವ.
ನಾ ಏನಾಗ್ಬೇಕ?
ಅಪ್ಪ.
ಶಬಾಷ್.
ಇಲ್ಲವ ಮಾಮಿ ಬ್ಯಾಡ.
ಅಲ್ಲ ಏ ಯವ್ವ ಮುದುಕಿ, ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಾಡದೆ ಯಾವ ನೀ?
ಹಾ. ಯಾವ ಇದು ಗುಂಡ್ಕಲ್ ಬಸಣ್ಣ.
ಗುಂಡಕಲ ಬಸವನಾಗ ಹಡ್ದಿಲ್ಲಕ್ಕಿ, ಮಡ್ಡಿ ಬಸವನಾಗ ನಡ್ಕೊಂಡು ಹಡ್ದಾಳ ಆಕಿ. ಅಲ್ಲಿ ಏನು ತಿನಿಸಿ ಯಾವ ಇದಕ್ಕ?
ಮಾಮಿ, ನಾನು ನಿನ್ ಮನೆಯನ್ ಕೂಳ್ತಿಂದಿ, ನೀ ಹಾಕಿ ನನಗ.
ಅವನವ್ನು ನೋಡ, ಅವನವ್ನು ತುಂಬಿದ ಬ್ಯಾರಲ್ಲ ಹೇಳಪ್ಪ.
ನೀ ನೀ
ಎತ್ತ ನೋಡಿದ್ರು ದುಂಡಗನ ಅದಾಳ.
ನೀ ಏನ್ ದುಡ್ದಕ್ಕಿ?
ನೋಡಲ್ಲ ನಮ್ಮ ಅಣ್ಣ ಎಟ್ಟು ಅಗಲಿದ್ದ ಆತ್ ನಿನ್ನ ಕೈ ಮಾಡಕ್ ಒಮ್ಮದ್ರ ಇಟ್ರ ಕೈ ಹಾಯ್ ಮಾಡ ಅವಂಗ. ಏಯ್ ಹಾಯ್ ಮಾಡ.
ನಾ ಒಲ್ಲೆವ ನಾನು ಹೊಲ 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 ಇದ್ದಾರ ಒಲ್ಲೆ, ನಮ್ಗೆ ಏನಿದ್ರು ನೌಕರಿದವನ
ಹದಿನೈದು ಎಕರೆ ಐತಂತ ಕಬ್ಬಿನ ಹೊಲ. ಏ ಹೊಲ ಐತಂತ. ಎಲ್ಲೇ ನೋಡ್ ಸಾಯೋದ್ ನನ್ನ ಕೈಯ. ನೀವು ಯಾರನ್ನ ಮದುವೆ ಅಕ್ಕಿ?
ನೌಕರಿದವ ಇಂಜಿನಿಯರ್ ಡಾಕ್ಟರ್
ಯಾಕ
ಅವ ಆದ್ರ ಕಾರ್ನ್ಯಾಗ ಕರ್ಕೊಂಡ್ ಹೊಕ್ಕನ, ವಿಮಾನ್ಯಾಗ ಕರ್ಕೊಂಡ್ ಹೊಕ್ಕನ.
ಯಾ ಇಮ್ಮನ ನಾಲ್ಕು ಮಂದಿ ಮ್ಯಾಗ ಹೋಗುತ್ತಲ್ಲ ಅದ, ಏನ ಮ್ಯಾಗ ಹೋಗುತ್ತಲ್ಲ ಅದ?
ಮಾಮಿ
ಮಮ್ಮಿ ನಿನ್ ಸಾಪಿಸ್ಲೋನಾ?
ಬಾಯಿಲೆ ತಂಗಿ ಬಾ ಇಲ್ಲಿ ಬಾಯ್.
ಅದೇನು ಪಾಪ ಮಾಡೈತೇನ ಇದಕ್ ಹೋಗಿ ಹೋಗಿ ಅವು ಆಗಿಲ್ಲೋ ನಿನ್ನ ಅವನ ನೀ.
ಯಾಕ ಏನ್ ಕಡಿಮೆ ಏನ್ ಯಾಕ
ಹೋಗುವಾಗ ಭೇಟಿಯಾಗ್ನಿ, ನನ್ನ ಫೋನ್ ನಂಬರ್ ಕೊಡ್ತೀನಿ.
ಬ್ಯಾಡವ, ನಮ್ಮ ಅಪ್ಪ ಅದಾನ, ನಮ್ಮ ಅಣ್ತಂಬ್ರ ಅದಾರ.
ಆಪಿಲ್ಲ ನಡೀತೈತಳ.
ಹಾ, ನಮ್ಮ ಅಣ್ತಂಬ್ರ.
ಏನ್ ಏ ಏನೋ ನಿಂದ ಏನ್ ನಿಂದ ಬೇಕಾ?
ಹಾ. ಐ ಏ ಅವಿ ಬಾ ಬಾ
ಬೇಕಂದ್ರ ತಗೊಂಡೋಗು. ನೋಡು, ವಿಚಾರ ಮಾಡಿ ತಗೊಂಡೋಗು. ಯಾಕಂತ ಕೇಳ, ಇದು ನೋಡಿದ್ರೆ ಟೌರಸ್ ಲಾರಿ ಆಗೈತಿ, ನೀ ಇಂಡಿಕಾ ಕಾರ್ ಆಗೈತೆ ದೋಸ್ತ.
ಬಾ.
ಮ್ಯಾಗ ಬೀಳಬಾರ್ದ, ಬಿತ್ತಂದ್ರ ನಿನ್ನ ಸಲಿಕಿಲೆ ಬಳಿದಾಕೈತಿ ನಾವು ಹಳ್ಳಿ.
ನಾ ಬ್ಯಾಡ ಬಾ ನಾವು.